ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೆ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ನೀವು ಕ್ವಶನ್ ಕೇಳಿದ್ದೀರ, ಎದೆ ಹಾಲು ಯಾವ ಥರ ಹೆಚ್ಚಿಸ್ಬೇಕು, ನಮಗೆ ಮಗುಗೆ ಎದೆ ಹಾಲು ಸಾಲ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳಿದ್ದೀರ. ಅದಕ್ಕೆ ಇದು ಎಲ್ಲರಿಗೂ ಅನುಕೂಲವಾಗೋಂಥ ವಿಷಯ ಇದು. ಎಲ್ಲ ತಾಯಂದಿರಿಗೂ ಮಗುವಿಗೆ ಹಾಲು ಕುಡಿಸ್ಬೇಕಾದ್ರೆ ಅದು ಹಾಲು ಬೇಕಲ್ವ ಮಗುವಿಗೆ ಹಾಲು, ಅದರಿಂದ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋನ ನಿಮಗೋಸ್ಕರ ಎಲ್ಲರಿಗೋಸ್ಕರ ಮಾಡ್ತಾಯಿರೋದಿದು. ಮಗುಗೆ ಹಾಲು ಹುಟ್ಟಿದ ದಿವಸನೇ ಹಾಲು ಬರುತ್ತೆ ಮಗುಗೆ ಕೊಡೋದಕ್ಕೆ. ಅಂದರೆ ನಾರ್ಮಲ್ ಡೆಲಿವರಿ ಆದರೆ ಕೊಡ್ಬೋದು ಆರಾಮಾಗಿ. ಈ ಸಿಸರಿನ್ ಆದರೆ ಸ್ವಲ್ಪ ಕೂತ್ಕೊಂಡು ಎದ್ದು ಕೂತ್ಕೊಂಡು ಕುಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಹಂಗಂತ ನಾವು ನಿರಾಕರಿಸ್ಬಾರ್ದು, ಅವತ್ತೇ ನಾವು ಶುರು ಮಾಡಬೇಕು. ಶುರು ಮಾಡೋದ್ರಿಂದ ಹಾಲು ಅವತ್ತಿಂದನೇ ಸ್ವಲ್ಪ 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 ಬಂದ್ಬಿಡುತ್ತೆ. ಮಗು ಯಾವ ಥರ ಚುಪ್ಪುತ್ತೋ ಆ ಥರ ಚುಪ್ಪದಂಗೆ ಚುಪ್ಪದಂಗೆ ಮಗುಗೆ ಹಾಲು ಬಂದ್ಬಿಡುತ್ತೆ. ಒಂದು ಮಗುಗೆ ಹಾಲಿಲ್ಲ, ಹಾಲು ಬರ್ತಾ ಇಲ್ಲ, ಏನು ಕಾರಣ, ಯಾಕೆ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ ಜನಗಳಿಗೆ. ಒಂದು, ನಿಮ್ಮ ಮನಸ್ಸಿನಲ್ಲಿ ಏನೋ ವಿಷಯ ಇಟ್ಕೊಂಡು ಕೊರಗ್ತಾ ಇರ್ತೀರ, ಅದರಿಂದ ಹಾಲು ಬರೋದಿಲ್ಲ, ಹಾಲು ಕಮ್ಮಿ ಆಗೋಗುತ್ತೆ. ಅದು ಇನ್ನೊಂದೇನು ಅಂದರೆ ಏನೋ ಗಾಬರಿ, ಹೆಂಗಪ್ಪ ಏನಪ್ಪ ಯಾವ ಏನೋ ಭಯ ಅವ್ರಿಗೊಂಥರ, ಆ ಭಯಕ್ಕೂ ಹಾಲು ಕಮ್ಮಿ ಆಗೋಗುತ್ತೆ. ಇನ್ನೊಂದೇನು ಅಂದರೆ ಮಗುಗೆ ಯಾಕೆ ಹಾಲು ಕೊಡಬೇಕು, ಬೇಡ ಹಾಲು ಕೊಡೋದು, ಮಗುಗೆ ಬೇರೆ ಮೇಲಿಲ್ಲ ಹಾಲು ಹಾಕಿದ್ರೆ ಆಯಿತು. ಇವಾಗಿನ ಕಾಲದ ಮಕ್ಕಳುಗಳಿಗೆ, ಹೆಣ್ಮಕ್ಳುಗಳಿಗೆ ಏನೇನೋ ಥರ ಥರ ಯೋಚನೆಗಳು ಬಂದ್ಬಿಡ್ತದೆ. ಅದು ಹಾಲು ಕಟ್ಕೊಂಡ ಮೇಲೆ ಮಗುಗೆ ಹಾಲು ಕುಡಿಸ್ಲೇಬೇಕು ಅಂತ ಆವಾಗ ಜ್ಞಾನೋದಯ ಆಗುತ್ತೆ. ಆ ಥರ ಏನೇನೋ ಬೇರೆ ಬೇರೆ ಯೋಚನೆಗಳು ಬರ್ತಾ ಇರ್ತದೆ ಅವ್ರಿಗೆ. ಹಂಗಾಗಿ ಮಗುಗೆ ಹಾಲಿಗೆ ಇದಾಗುತ್ತೆ. ಇನ್ನೊಂದೇನು ಅಂದರೆ ಊಟದಲ್ಲಿ ಮಗು ಬಾಣಂತಿ ಸರಿಯಾದ ಸಮಯಕ್ಕೆ ಸರಿಯಾದ ಥರದ್ದು ವಿಟಮಿನ್ಸ್ ಇರೋದು ತರಕಾರಿ ಆಗಲಿ, ಸೊಪ್ಪಾಗಲಿ, ಇದಾಗಲಿ, ಯಾವುದೇ ಆಗಲಿ ಬಿಸಿ ಬಿಸಿ ತಿನ್ನಬೇಕು, ಬಿಸಿ ಬಿಸಿ ಊಟ ಮಾಡಬೇಕು. ಈಗ ನಾವು ಡೈಲಿ ನೀವು ಗರ್ಭಿಣಿ ಆಗಿರೋವಾಗ ಬಿಸಿ ಬಿಸಿ ಊಟ ಮಾಡ್ತೀರ, ಆ ಬಿಸಿ ಅಲ್ಲ, ಇನ್ನೂ ಬಿಸಿ ಬೇಕು, ಇನ್ನೂ ಬಿಸಿ ಬಿಸಿ ಊಟ ಮಾಡಬೇಕು. ಅಲ್ಲಿ ಬಸ್ತಿರೋ ಅನ್ನನ ಹಂಗೆ ತಟ್ಟೆಗೆ ಹಾಕ್ಕೊಂಡು ಹಂಗೆ ಅದು ಮೇಲೆ ಒಂದು ಸ್ವಲ್ಪ ಕಟ್ಟಾಕಿ ಬೇಳೆ ಕಟ್ಟಾಕಿದ್ರೆ ಗಬ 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 ತಿಂದ್ಬಿಡ್ಬೇಕು, ಬೇಗ ಬೇಗ ತಿಂದ್ಬಿಡ್ಬೇಕು. ಅದು ಬಿಸಿ ಒಳಕ್ಕೆ ಹೋಗ್ತಿದ್ದಂಗೆ ಹಾಲು ಚಿಮ್ಮುತ್ತೆ. ಅದು ಮೇಯ್ನು. ಅದು ಬಿಸಿ ತಗಲಿದ ತಕ್ಷಣ ಹಾಲು ಬರೋದಕ್ಕೆ ಅದೊಂದು ಕಾರಣ. ಆಹಾರದಲ್ಲೂ ವ್ಯತ್ಯಾಸ ಕಮ್ಮಿ ಆದರೆ ಆವಾಗ ಕೂಡ ಹಾಲು ನಿಮಗೆ ಕಮ್ಮಿ ಬೀಳುತ್ತೆ. ಹೆಂಗಪ್ಪ ಅಂದರೆ ನೀವು ಬೆಳಗ್ಗೆ ಹೊತ್ತು ಉಪವಾಸ ಇರ್ತೀನಿ, ಮಧ್ಯಾಹ್ನಕ್ಕೆ ಸರಿಯಾಗಿ ಊಟ ಮಾಡ್ತೀನಿ, ತಿರ್ಗಿ ಸಾಯಂಕಾಲ ಉಪವಾಸ ಇರ್ತೀನಿ, ರಾತ್ರಿಗೆ ಊಟ ಮಾಡ್ತೀನಿ. ಈ ಥರ ಕೆಲವ್ರಿಗೆ ದಪ್ಪ ಆಗ್ಬಿಡ್ತೀನಿ, ತಿಂದರೆ ಮಲ್ಗೇ ಇರ್ತೀನಿ, ತಿಂದರೆ ದಪ್ಪ ಆಗ್ಬಿಡ್ತೀನಿ ಅನ್ನೋದೊಂದು ಭಾವನೆ ಇರುತ್ತೆ. ಬಾಣಂತಿಗೆ ಅವಳ ಮೈನಲ್ಲಿರೋ ರಕ್ತ ಎಲ್ಲ ಹೊರಟೋಗಿರುತ್ತೆ, ಏನು ಸುಮ್ಮನೆ ಶರೀರ ಇರುತ್ತೆ ಅಷ್ಟೇ, ಬ್ಲಡ್ಡೆಲ್ಲ ವಿಟಮಿನ್ಸ್ ಇನ್ ಬ್ಲಡ್ಡೆಲ್ಲ ಹೊರಟೋಗಿರುತ್ತೆ. ಅದಕ್ಕೋಸ್ಕರ ಬಾಣಂತಿನ ವಿಶೇಷವಾದ ಬಾಣಂತನ ಸಪ್ರೇಟಾಗಿ ಒಂದು ಮಗುಗೆ ಬಾಣಂತಿಗೆ ಅಂತಲೇ ಒಂದು ಸಪ್ರೇಟಾಗಿ ಬಾಣಂತನ ಮಾಡೋದು. ಯಾಕೆ ಅಂದರೆ ಅವಳು ಮೊದಲಿನ ಥರ ಒಂದು ಗೃಹಿಣಿ ಆಗಬೇಕಲ್ಲ, ಅವಳು ತಾಯಿಗೆ ಮಗುಗೆ ತಾಯಿ ಆಗಬೇಕು, ಸಂಸಾರಕ್ಕೆ ಕಣ್ಣಾಗಬೇಕು, ಗಂಡನಿಗೆ ಹೆಂಡತಿ ಆಗಬೇಕು, ಅತ್ತೆ ಮಾವನಿಗೆ ಸೊಸೆ ಆಗಬೇಕು. ಮಕ್ಕಳು ದೊಡ್ಡವ್ರು ಆಗ್ತಾ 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 ಎಷ್ಟು ಜವಾಬ್ದಾರಿ ಹೊತ್ಕೊತಾಳೆ ಅವಳು ಅಂದರೆ ಅಷ್ಟು ಜವಾಬ್ದಾರಿ ಅವಳಿಗೆ ಬರುತ್ತೆ. ಈ ಜವಾಬ್ದಾರಿನೆಲ್ಲ ತಗೋಬೇಕು ಅಂದರೆ ಅವಳಿಗೆ ಒಂದು ಶಕ್ತಿ ಬೇಕಲ್ವ. ಒಂದು ತಾನು ಸರಿಯಾಗಿದ್ದರೆ ತಾನೇ ಮನೆಯವ್ರನ್ನೆಲ್ಲ ನಿಭಾಯಿಸೋದು, ತಾನೇ ಸರಿಯಾಗಿಲ್ಲ ಅಂದರೆ ಮನೆಯವ್ರನ್ನೆಲ್ಲ ಹೆಂಗೆ ನಿಭಾಯಿಸೋದು? ಅದಕ್ಕೋಸ್ಕರ ತಾನು ಸರಿಯಾಗಿ ಗಟ್ಟಿಯಾಗಿರಲಿ ಅಂತ ದೊಡ್ಡವರೆಲ್ಲ ಸೇರಿ ಹಿರಿಯರ ಕಾಲದಲ್ಲಿ ಇದು ಹಿಂದಿನ ಕಾಲದಿಂದ ಬಂದಿರೋದು ಇದು ಬಾಣಂತನ. ಬಾಣಂತನ ಕರೆಕ್ಟಾಗಿ ಮಾಡಿಕೊಂಡ್ರೆ ಮಗುಗೆ ಹಾಲು ಚೆನ್ನಾಗಿ ಬರುತ್ತೆ. ಬಾಯಿ ಕಟ್ಟಿ ಬಾಣಂತನ ಮಾಡ್ಕೋಬೇಕು. ಯಾರೇನು ತಿಂತ ಮನೆಯಲ್ಲಿ ಬೇರೆಯವ್ರಿಗೆಲ್ಲ ಮಾಡಿರೋ ತಿಂಡಿಗಳು ಅದು ನಾನು ಅದನ್ನೇ ತಿನ್ಬೇಡ ಅನ್ನೋದು, ತಿನ್ನೋದು, ಎಣ್ಣೆ ಉಪಯೋಗಿಸೋದು, ಈ ಥರ ಅಡುಗೆ ಮನೆಗೆ ಹೋದರೆ ತೆಂಗಿನಕಾಯಿ ಉಪಯೋಗಿಸೋದು, ಹಸಿ ತೆಂಗಿನಕಾಯಿ, ಕಡಲೆಪಪ್ಪು, ಈ ಥರ ಬೇರೆ ಬೇರೆ ಅದು ವಿಶೇಷವಾದ ನಾವೆಲ್ಲ ದಿನ ಡೈಲಿ ತಿನ್ನೋದಕ್ಕೆಲ್ಲ ಇರುತ್ತಲ್ವ, ಆ ಥರದ್ದೆಲ್ಲ ನಾವು ತಿನ್ನಬಾರ್ದು. ಬಾಣಂತನ ಅಂದರೆ ಅವಳಿಗೆ ಒಣಕೊಬ್ಬರಿ, ತುಪ್ಪ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಈ ಎಣ್ಣೆ ನೀರು, ದಿನ ಬಿಟ್ಟು ದಿನ ಎಣ್ಣೆ ನೀರು, ಮಗುಗೂ ತಾಯಿಗೆ ಇಬ್ಬರಿಗೂ ದಿನ ಬಿಟ್ಟು ದಿನ ಮೈಗೆಲ್ಲ ಎಣ್ಣೆ ಹಚ್ಚಿ, ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು. ಒಂದಿನ ಮೈಗೆ, ಒಂದಿನ ತಲೆಗೆ, ಆ ಥರ ಸ್ನಾನ ಮಾಡಿದ್ರೆ ತಾಯಿಗೆ ಒಂದು ಬ್ಲಡ್ಡು ಚೆನ್ನಾಗಿ ಮೈ ಸೇರಿಕೊಳ್ತಾ ಇರುತ್ತೆ. ಸೇರ್ಕೊಂಡಾಗ ಸೇರ್ಕೊಂಡಾಗ ಹಾಲು ಚೆನ್ನಾಗಿ ಬರ್ತದೆ. ಅವಳಿಗೇನು ಮೈನಲ್ಲೇ ಇಲ್ಲ ಅಂದಮೇಲೆ, ಮೈನಲ್ಲಿ ರಕ್ತ ಇಲ್ಲ ಅಂದಮೇಲೆ ಅವಳಿಗೆ ಹಾಲು ಹೆಂಗೆ ಬರಬೇಕಲ್ವ? ಅದರಿಂದ ನಾನು ಹೇಳ್ತಾ ಇರೋದು ಏನಂದರೆ, ತಾಯಂದಿರು ಚೆನ್ನಾಗಿ ಪುಷ್ಟಿಯಾದ ಆಹಾರನ ತಿನ್ನಬೇಕು. ಪುಷ್ಟಿಯಾದ ಆಹಾರ ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನೋದು, ಹಣ್ಣುಗಳೆಲ್ಲ ತಿನ್ನೋದು, ಮನೆಯಲ್ಲಿ ಏನು ತರಕಾರಿ ತರ್ತಾರೆ ಅದನ್ನೆಲ್ಲ ತಿನ್ನೋದು, ಹಸಿ ತರಕಾರಿ ತಿನ್ನೋದು, ಅವೆಲ್ಲ ಮಾಡಬಾರ್ದು. ಮಗು ಈಗ ತಾನೇ ಪ್ರಪಂಚಕ್ಕೆ ಕಣ್ಣು ಬಿಡ್ತಾ ಇರುತ್ತಲ್ವ, ಅದು ಆ ಮಗುವಿಗೆ ಯಾವ ಥರ ಆರೋಗ್ಯ ಆಗಬೇಕು, ಯಾವ ಥರ ಸುಲಭವಾದ ಆರೋಗ್ಯ ಆಗಬೇಕು, ಆ ಥರದ್ದು ಮಾತ್ರ ನಾವು ಬಾಣಂತಿದಿರೋ ಆಹಾರ ತಗೋಬೇಕು. ಆ ಹಾಲು ಕೂಡ ಸರಳವಾಗಿರಬೇಕು.
ನಾವು ಗಟ್ಟಿ ಆಹಾರ ತಿಂದಾಗ ಮಗುಗೆ ಹೊಟ್ಟೆ ನೋವು ಬರುತ್ತೆ, ಭೇದಿ ಆಗುತ್ತೆ, ಹೊಟ್ಟೆ ಗುಡಗುಡ ಅನ್ನುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ. ಆ ಥರ ಆಗದಲೇ ಇರೋಂಗೆ ಸರಳವಾದ ಆಹಾರನ ತಗೊಂಡ್ರೆ ಮಗುಗೆ ಆರಾಮಾಗಿರುತ್ತೆ, ಸರಳವಾದ ಹಾಲು ಬರುತ್ತೆ. ಮಗು ದಿನ ದಿನ ಕುಡಿತಾ, ಮಗು ಪುಟ್ಟ ಮಗು ಅಲ್ವಾ, ಅದರಿಂದ ದಿನ ದಿನ ಮಗು ಹಾಲು ಕುಡಿತಾ ಕುಡಿತಾ ಮಗುಗೆ ಸ್ವಲ್ಪ ಶಕ್ತಿ ಬರ್ತಾ ಇರುತ್ತೆ. ಅದರಿಂದ ನಾವು ತಾಯಂದಿರು ಹಾಲು ಬರಬೇಕು ಅಂದರೆ ಮಗುಗೆ ಯಾವ ಲೆವೆಲಲ್ಲಿ ನಾವು ಆ ಶಕ್ತಿಗೆ ನಾವು ತಕ್ಕಂತೆ ಹಾಲು ಕೊಡಬೇಕೋ ಆ ಶಕ್ತಿನ ನಾವು ರೂಢಿಸ್ಕೋಬೇಕು. ತಾಯಂದಿರು ರೂಢಿಸ್ಕೊಂಡು ಆ ಹಾಲನ್ನ ಮಗುಗೆ ಕೊಡ್ತಾ ಬರಬೇಕು. ದಿನ ದಿನ ಮಗು ಬೆಳೀತಾ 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 ಮಗು ಸ್ವಲ್ಪ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ. ಆವಾಗ ಮಗುಗೆ ಏನೂ ತೊಂದರೆ ಆಗೋದಿಲ್ಲ. ನಾವು ಸ್ವಲ್ಪ ಗಟ್ಟಿ ಆಹಾರ ಆವಾಗ ರೂಢಿ ಮಾಡಿಕೊಂಡು ಗಟ್ಟಿ ಆಹಾರನ ಅವಾಗ ತಿನ್ನೋದ್ರಿಂದ ಅವಾಗಿನ ಹಾಲು ಬಂದಾಗ ಅದು ಮಗು ದೊಡ್ಡದಾಗಿರುತ್ತೆ, ಸ್ವಲ್ಪ 2 ತಿಂಗಳು 3 ತಿಂಗಳಾಗಿರುತ್ತೆ. ಆವಾಗ ಸ್ವಲ್ಪ ಜೀರ್ಣಿಸ್ಕೊಳ್ಳೋಕ್ಕೆ ಶಕ್ತಿ ಇರುತ್ತೆ. ಇಲ್ಲ ಅಂದರೆ ಇತ್ಲ ಕುಡಿತಿದ್ದಂಗೆ ಇದಕ್ಕೆ ವೈಕ್ ಅನ್ನೋದು, ಇತ್ಲ ಕುಡಿತಿದ್ದಂಗೆ ಹೊಟ್ಟೆ ಉಬ್ಬರ ಬರೋದು, ಏನೋ ಒಂದು ಮಗುಗೆ ಪಳಕ್ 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 ಅಂತ ಕಕ್ತಾನೇ ಇರ್ತವೆ ಮಕ್ಕಳು. ಅದಕ್ಕೇನು ಮಾಡಬೇಕು, ಏನಾನ ಕುಡಿಸಿದ್ರೆ ತಾಯಿಯಂದಿರು ಸ್ವಲ್ಪ ಬೆನ್ನನ್ನು ಸ್ವಲ್ಪ 2 ಸರಿ 3 ಸರಿ ಹಿಂಗೆ ಬೆನ್ನು ನೀವಿದ್ರೆ ಗರ್ರನ್ನುತ್ತದು. ಗರ್ರನ್ನೋದನ್ನ ಮಗುಗೆ ರೂಢಿ ಮಾಡಬೇಕು. ಆವಾಗ ಮಗುಗೆ ಗರ್ರಂದಿದ ತಕ್ಷಣ ಮಗು ಆರೋಗ್ಯವಾಗೈತೆ, ನಾವು ಕುಡಿಸಿದ್ದ ಹಾಲು ದಕ್ತು ಅಂತ ಒಂದು ತಾಯಂದಿರು ಕನ್ಫರ್ಮ್ ಮಾಡ್ಕೊಳೋದಕ್ಕೋಸ್ಕರ ಅದು ಅಷ್ಟೇ. ನಾವು ಮಗು ತಾಯಿ ಹಾಲು ಕೊಡಬೇಕಾದ್ರೆ ಒಂದೊಂದು ಮಕ್ಳಿಗೆ ಗಟ್ಟಿ ಎದೆ ಗಟ್ಟಿ ಇನ್ನೂ ಗಟ್ಟಿ ಇರುತ್ತೆ, ಸ್ಮೂತಾಗಿರೋದಿಲ್ಲ. ಅವಾಗ ಅದಕ್ಕೆ ಬೇಡ ಅನಿಸುತ್ತೆ. ನಾವು ಬಲವಂತ ಮಾಡಿ ತೊಟ್ಟನ್ನ ಬೆಳ್ಳಲ್ಲಿ ಹಿಂಗೆ ಹಿಡ್ಕೊಂಡು ನಿಧಾನವಾಗಿ ಕುಡಿಸ್ಬೇಕು. ಇಲ್ಲ ಅಂದರೆ ನಿಪ್ಪಲ್ ಸ್ವಲ್ಪ ನಿಪ್ಪಲ್ ಹಾಕಿ ಅದಕ್ಕೆ ನಿಪ್ಪಲಲ್ಲಿ ಕುಡಿಸ್ಬೇಕು. ಅದ್ರಲ್ಲಿ ನಿಪ್ಪಲ್ ಬಾಯಿಗೆ ಪೂರ್ತಿ ಇಟ್ಕೊಂಡು ಅದು ಚುಪ್ರಿಸೋಕ್ಕೆ ಶುರು ಮಾಡ್ತಿದ್ದಂಗೆ ನೀವು ನಿಪ್ಪಲ್ ತೆಗೆದು ನೀವು ಕುಡ್ಸೋಕ್ಕೆ ಶುರು ಮಾಡಬೇಕು. ಈ ಥರ ಮಗುಗೆ ನಿಧಾನವಾಗಿ ಹಾಲು ಕೊಡಬೇಕು. ಹಾಲು ಬರಲಿಲ್ಲ ಅನ್ನೋದಕ್ಕೆ ಕಾರಣವೇ ಇಲ್ಲ. ಬಿಟ್ಟರೆ ಬೇರೆ ಹಾಲು ಕೊಟ್ಟರೆ ಮಗು ಅಷ್ಟು ಸಮೃದ್ಧಿಯಾಗಿ, ಅಷ್ಟು ಪುಷ್ಟಿಯಾಗಿ, ಅಷ್ಟು ಗಟ್ಟಿಮುಟ್ಟಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಮೂಳೆ ಬೆಳವಣಿಗೆ ಆಗಲಿ, ಒಂದು ರಕ್ತ ಕಣವಾಗಲಿ, ಒಂದು ಮಾಂಸಖಂಡವಾಗಲಿ, ಒಂದು ಚರ್ಮದ ಸ್ಕಿನ್ ಆಗಲಿ, ಒಂದು ತಲೆ ಕೂದಲಾಗಲಿ, ಏನೇ ಬೆಳಿಬೇಕಾದ್ರೂ ತಾಯಿ ಹಾಲೇ ಶ್ರೇಷ್ಠ. ಅವಾಗ ಹುಟ್ಟಿರೋ ಮಗುಗೆ ಒಂದೊಂದೇ ಒಂದೊಂದೇ ಎಲ್ಲ ಬೆಳವಣಿಗೆ ಬರಬೇಕಲ್ವ. ಅದರಿಂದ ನಾವು ಮಗುಗೋಸ್ಕರ ನಾವು ತಾಯಿ ಅಂದರು ಕಟ್ಟುನಿಟ್ಟಾಗಿ ಬಾಣಂತನ ಮಾಡಿಕೊಂಡ್ರೆ ಹಾಲು ಸಮೃದ್ಧಿಯಾಗಿ ಬರುತ್ತೆ. ಬಿಸಿ ಬಿಸಿ ತಿನ್ನಬೇಕು, ಯಾವುದೇ ಆಗಲಿ ಬಿಸಿ ಬಿಸಿ ತಿನ್ನಬೇಕು. ಬಿಸಿ ಬಿಸಿ ತಿಂದಿದ ತಕ್ಷಣ ಹಾಲು ಚುಮ್ಮತ್ತೆ. ನಾವು ಇನ್ನೊಂದು ಗಮನದಲ್ಲಿಟ್ಕೋಬೇಕು, ಮಗು ಸರಿಯಾಗಿ ಉಚ್ಚೆ ಮಾಡ್ತಾ ಇದೆಯಾ, ಮಗು ಸರಿಯಾಗಿ ಕಕ್ಕಸ್ ಮಾಡ್ತಾ ಇದೆಯಾ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡ್ರೆ ಮಗು ಸರಿಯಾಗಿ ಉಚ್ಚೆ ಮಾಡ್ತಾೈತೆ, ಕಕ್ಕಸ್ ಮಾಡ್ತಾೈತೆ ಅಂದರೆ ಮಗು ಆರಾಮವಾಗಿ ಹಾಲು ಕುಡಿಯೋದಕ್ಕೆ ಶಕ್ತಿಯಾಗೈತೆ ಅಂತ ನಾವು ಅದನ್ನು ನೋಡಿಕೊಂಡು ನಾವು ಹಾಲು ಕುಡಿಸ್ಬೇಕು. ಸ್ವಲ್ಪ ಸ್ಪೂನಲ್ಲೋ ಒಳ್ಳೆನಲ್ಲೋ ಹಾಕಿ ಸ್ವಲ್ಪ ರುಚಿ ಬರೋ ಹಾಗೆ ಮಾಡಬೇಕು. ನೀರು ನೀರಂಗೆ ಇರುತ್ತೆ ತಾಯಿ ಹಾಲು, ಆದ್ರೂ ಅದೇ ಶ್ರೇಷ್ಠ, ಅದೇ ಮಗುಗೆ ಪುಷ್ಟಿಯಾದ ಆಹಾರ. ಅದರಿಂದ ನಾವು ಕುಡಿಲಿಲ್ಲ ಅಂತ ನಾವು ಇದು ಮಾಡೋಕ್ಕೆ ಹೋಗ್ಬಾರ್ದು. ಒಂದೊಂದು ಸರಿ ಹಾಲು ಜಾಸ್ತಿ ಬಂದ್ಬಿಡುತ್ತೆ, ಆವಾಗ ಒಂದು ಕರ್ಚಿಪ್ಪನ್ನ ಇಟ್ಕೊಂಡ್ರೆ ಆ ಕರ್ಚಿಪ್ ನೆನೀತದೆ. ಆವಾಗ ಅದನ್ನು ಕರ್ಚಿಪ್ಪನ್ನ ತೊಳೆದು ಹಾಕ್ಬಿಡ್ಬೇಕು. ಅದನ್ನು ಬೇರೆ ಒಣಗೋಕ್ಕೆಲ್ಲ ಬಿಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಆವಾಗ ಮೆತ್ತವಾಗಿರೋದು, ಸ್ಮೂತಾಗಿರೋದು ಮಲ್ಲಿಂದು ಬಟ್ಟೆನ ಮೆತ್ತಗೆ ಮಡ್ಕೊಂಡಿರಬೇಕು. ಅದು ಒಂದು ಕಡೆ ಕುಡಿತಾ ಇದ್ದರೆ ಇನ್ನೊಂದು ಕಡೆ ಚಿಮ್ಮಿಬಿಡುತ್ತೆ ಹಾಲು. ಆವಾಗ ಒಂದು ಕಡೆ ಬಟ್ಟೆ ಇಟ್ಕೊಂಡು ಹಾಲನ್ನ ನಿಧಾನವಾಗಿ ಕುಡಿಸ್ಬೇಕು. ಒಂದೊಂದು ಸರಿ ಹಾಲು ಕುಡಿಸ್ಬೇಕಾದ್ರೆ ಮಗುವಿಗೆ ಕೆಮ್ಮು ಬಂದ್ಬಿಡುತ್ತೆ, ನೆತ್ತಿ ಎತ್ಬಿಡುತ್ತೆ ಹಾಲು. ಅದು ಸೊರ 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 ಅಂತ ಎಳೀತಾ ಇರುತ್ತೆ, ಅವಾಗ ನೆತ್ತಿ ಎತ್ಬಿಡುತ್ತೆ. ಅವಾಗ ನಾವೇನು ಮಾಡೋಕ್ಕೆ ಹೋಗ್ಬಾರ್ದು. ಮಗುನ ಹಿಂಗೆ ಎತ್ಕೊಂಡು ನೆತ್ತಬಾಯಿ ಇರುತ್ತೆ, ತಲೆ ಇಲ್ಲಿ ನೆತ್ತಬಾಯಿ ಇರುತ್ತೆ, ಅಲ್ಲಿ ಉಫ್ ಅಂತ ಜೋರಾಗಿ ಒಂದು 2-3 ಸರಿ ಉರುಗಿದ್ರೆ ಮಗುಗೆ ಸರೋಗ್ಬಿಡುತ್ತೆ, ಕೆಮ್ಮು ನೆತ್ತಿ ಎತ್ತಿರೋದೆಲ್ಲ ಸರೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಒಂದು ಸೆಕೆಂಡ್, ಒಂದು 5-6 ಸೆಕೆಂಡ್ ನಿಲ್ಲಿಸ್ಬಿಟ್ಟು ಆಮೇಲೆ ಮತ್ತೆ ನೀವು ಹಾಲು ಕುಡಿಸ್ಬೋದು. ಈ ಥರ ನೀವು ನಿಧಾನವೇ ದಾನ ಅಂತಾರಲ್ಲ ಹಾಗೆ ತಾಯಿನೇ ಮಗುಗೆ ಆಶ್ರಯ ಕೊಡಬೇಕು. ಮಗುಗೆ ಇವಳೇ ನಮ್ಮ ತಾಯಿ ಅಂತ ಹೆಂಗೆ ಗೊತ್ತಾಗಬೇಕು ಅಂದರೆ, ಅವಳಿಗೆ ಕರುಳಿನ ಸಂಬಂಧ ಒಂದಿರುತ್ತೆ, ಇನ್ನೊಂದು ತಾಯಿ ಸ್ಮೆಲ್ಲು ಕೂಡ ಅವಳಿಗೆ ಮಗುಗೆ ಅದು ಅರ್ಥ ಆಗುತ್ತೆ. ಅವಳ ಬಟ್ಟೆ ಇರ್ಬೋದು, ಅವಳದು ಚರ್ಮ ಸ್ಕಿನ್ ಇರ್ಬೋದು, ಅವಳು ಮಾತಾಡೋ ಧ್ವನಿ ಇರ್ಬೋದು, ಮಗುಗೆ ನಮ್ಮ ತಾಯಿ ಇದೆಯಾ ಅಂತ ಕರಳು ಬಳ್ಳಿ ಹೇಳುತ್ತದೆ. ಅದರಿಂದ ಮಗುನ ಯಾವಾಗಲೂ ನಾವು ಅಪ್ಕೋಬೇಕು. ಅಪ್ಕೊಂಡು ಮಗುನ ನಿಧಾನವಾಗಿ ಮೈಯೆಲ್ಲ ಸರುಕೊಂಡು ಒಂದೇನೋ ಒಂದು ಮುದ್ದು ಮುದ್ದಾಗಿ ಮಾತಾಡಿಕೊಂಡು, ಮುದ್ದು ಮುದ್ದಾಗಿ ಒಂದು ಹಾಡು ಹೇಳ್ಕೊಂಡು, ಮುದ್ದು ಮುದ್ದಾಗಿ ಇದು ಮಾಡಿದ್ರೆ ಅವು ಮಗು ನಿಧಾನವಾಗಿ ಹಾಲು ಕುಡಿತಾ ಕುಡಿತಾ ನಿಧಾನವಾಗಿ ಮಲ್ಕೊಳ್ಳುತ್ತೆ. ಅವಾಗ ಸ್ವಲ್ಪ ಬೆನ್ನಿಸ್ಬಿಟ್ಟು ಗರಂ ಮಾಡಿಸಿ ನಿಧಾನವಾಗಿ ಮಲಗಿಸ್ಬೇಕು. ಮಲಗಿಸ್ಬೇಕಾದ್ರೂ ಅಷ್ಟೇ ಮೆತ್ತಗಿರೋ ಬಟ್ಟೆಗಳು ಹಾಸಿ ಮಲಗಿಸ್ಬೇಕು. ಮಗುನ ಎತ್ಕೋಬೇಕಾದ್ರೂ ಅಷ್ಟೇ ಮೆತ್ತಗಿರೋ ಬಟ್ಟೆನಲ್ಲೇ ಹಾಸ್ಕೊಂಡು ಎತ್ಕೋಬೇಕು. ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಒಂದು ಲೆವೆಲ್ ಇರುತ್ತೆ. ಇವಾಗ ನಾವು ಚಕಬಲ್ ಹಾಕ್ಕೊಂಡು ಗೋಡೆ ಒರಿಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಒಂದು ದಿಂಬು ಅಡ್ಡ ಇಟ್ಕೊಂಡು ಆ ದಿಂಬಿನ ಮೇಲೆ ಮಲಗಿಸ್ಕೊಂಡು ಕುಡಿಸ್ಬೇಕು. ಮಗು ಹೆಂಗೆ ಅಂದ್ರೆ ಹಂಗೆ ಬಗ್ಗುತ್ತೆ, ಹಿಂಗೆ ಬಗ್ಗಿದ್ರು ಹಿಂಗೆ ಬಗ್ಗುತ್ತೆ, ಹೆಂಗೆ ಅಂದ್ರೆ ಹಂಗೆ ಬಗ್ಗುತ್ತೆ. ಹಂಗೆಲ್ಲ ಮಾಡಿ ಮಗುನ ಬಗ್ಸೋಕೆ ಹೋಗ್ಬಾರ್ದು.
ದಿಂಬಿನ ಮೇಲೆ ಸರಾಗವಾಗಿ ಮಲಕ್ಕೊಂಡು ಸ್ವಲ್ಪ ದಿಂಬಿನ ಕಡೆ ಹಿಂಗೆ ಎತ್ಕೊಂಡು ಕುಡಿಸ್ಬೇಕು. ಕುಡಿಸಿ ನಿಧಾನವಾಗಿ ಇದು ಮಾಡಿ, ಈಗ ಒಂದು ಕಡೆ ಆದಮೇಲೆ ಇನ್ನೊಂದು ಕಡೆಗೂ ಅಷ್ಟೇ ನಿಧಾನವಾಗಿ ದಿಂಬಿನ ಮೇಲೆ ಮಲ್ಕೊಳಿಸ್ಕೊಂಡೆ ಕುಡಿಸ್ಬೇಕು. ಇಲ್ಲ ಅಂದರೆ ನೀವು ಮಲಕ್ಕೊಂಡು ಅದು ಸ್ವಲ್ಪ ಮಲಕ್ಕೊಂಡು ಕುಡಿಸ್ಬೇಕು ಅಂದರೆ ಮಗು ಸ್ವಲ್ಪ ದೊಡ್ಡದಾಗಬೇಕು. ಅಟ್ಲೀಸ್ಟ್ 1.5 ತಿಂಗಳು 2 ತಿಂಗಳು ಮಗುವನ್ನ ಆದರೆ ನೀವು ಮಲಕ್ಕೊಂಡು ಕುಡಿಸ್ಬೋದು. ಈ ಥರ ಕುಡಿಸೋದಕ್ಕೆ ನಾವು ಅನೇಕ ರೀತಿಯ ಸಾಧನೆಗಳು ಮಾಡಬೇಕಾಗತ್ತೆ ತಾಯಂದಿರು. ಅದರಿಂದ ಮಗುಗೆ ಇದು ಮಾಡಬೇಕು. ನಾವು ಬಾಣಂತನ ಮಾಡ್ಕೊಳೋವಾಗ ಸೊಪ್ಪುಗಳು, ಸೊಪ್ಪು ಸಬ್ಬಾಕ್ಷಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಇವೆಲ್ಲನೂ ಹೇರಳವಾಗಿ ನಾವು ಉಪಯೋಗಿಸ್ಬೇಕು ಬಾಣಂತಿಗೆ. ಗಾಣಿಕೆ ಸೊಪ್ಪು ಅಂತಾರೆ ಅದು, ಇವೆಲ್ಲನೂ ಜಾಸ್ತಿ ಉಪಯೋಗಿಸ್ಬೇಕು. ಅದನ್ನ ಜಾಸ್ತಿ ಉಪಯೋಗಿಸೋದ್ರಿಂದ ಒನ್ ಟೈಮ್ ಮಾಡಿದ್ದನ್ನ 3 ಟೈಮು ತಿನ್ನೋಕೆ ಕೊಡಬಾರ್ದು. ಒನ್ ಟೈಮ್ ಮಾಡಿದ್ದು ಒನ್ ಡೇ ಟೈಮಿಗೆ ಕೊಟ್ಟು ಮುಗಿಸ್ಬಿಡ್ಬೇಕು. ಮತ್ತು ಅದನ್ನು ಮಿಗಿಲಿಸಿ ಸಾಯಂಕಾಲ ಕೊಡೋದಾಗಲಿ ರಾತ್ರಿ ಕೊಡೋದಾಗಲಿ ಮಾಡಬಾರ್ದು. ಒಂದೇ ಟೈಮ್ ಸಾರು ತಿನ್ನಬೇಕು. ರಾತ್ರಿಗೆ ಚಟ್ನಿ ಪುಡಿ, ಬಾಣಂತಿ ಚಟ್ನಿ ಪುಡಿ ಹಾಕ್ಕೊಂಡು, ಚಟ್ನಿ ಪುಡಿ ಒಣಕೊಬ್ಬರಿನಲ್ಲಿ ಮಾಡಿರೋ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಬೇಕು. ನೀವು ತುಪ್ಪ ಎಷ್ಟು ಉಪಯೋಗಿಸ್ತೀರಾ, ಒಣಕೊಬ್ಬರಿ ಎಷ್ಟು ಉಪಯೋಗಿಸ್ತೀರಾ, ಒಣಮೆಣ್ಸಿನ್ಕಾಯಿ ಎಷ್ಟು ಹಸಿಮೆಣ್ಸಿನ್ಕಾಯಿ ಉಪಯೋಗಿಸ್ಬಾರ್ದು. ಒಣಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸೊಪ್ಪುಗಳು, ಆಮೇಲೆ ಬೆಳ್ಳುಳ್ಳಿ, ಇದನ್ನೆಲ್ಲ ಉಪಯೋಗಿಸಿ ನೀವು ಬಾಣಂತನ ಮಾಡಿಕೊಂಡ್ರೆ ಮಗುಗೆ ಹಾಲು ಹೇರಳವಾಗಿ ಸ್ವಚ್ಛವಾದ ಹಾಲು, ಅಮೃತ ಹಾಲದು. ತಾಯಿಯಂದಿರು ಕೊಡೋ ಮಗು ಹಾಲು ಅಮೃತ ಇದ್ದಂಗೆ. ಈಗಲೂ ನಿಮಗೇನು ತೊಂದರೆ ಇಲ್ಲ. ಈಗಲೂ ನಿಮ್ಗೆ ಹಾಲು ಕಮ್ಮಿ ಬೀಳ್ತಾ ಐತೆ ಅಂದರೆ ಈ ಸೊಪ್ಪುಗಳನ್ನೆಲ್ಲ ತಿಂದ್ರಿ. ತಿಂದು ನೀವು ಅಂದರೆ ಎಣ್ಣೆ ಉಪಯೋಗ್ಸೋಕೆ ಹೋಗಬೇಡ್ರಿ. ತುಪ್ಪ, ಅದೇ ತುಪ್ಪದಲ್ಲೇ ನೀವು ದಪ್ಪ ಆಗೋದಿಲ್ಲ. ನೀವು ಎಷ್ಟೇ ನೀವು ಬಾಣಂತನದಲ್ಲಿ ತುಪ್ಪ ಉಪಯೋಗಿಸಿದ್ರೂ ದಪ್ಪ ಆಗೋದಿಲ್ಲ. ಬಾಣಂತನ ಮುಗಿಬೇಕು. ಬಾಣಂತನ ಮುಗಿದ ಮೇಲೆ ಆವಾಗ ನೀವು ಬಾಣಂತಿಯೊಳಗೆ ಯಾವ ಥರ ತಿಂತಾಯಿದ್ರೋ ಅಷ್ಟೇ ಲಿಮಿಟಲ್ಲಿ ತಿನ್ಕೊಂಡು ಹೋದರೆ ಆವಾಗಲೂ ದಪ್ಪ ಆಗಲ್ಲ. ಆಮೇಲೆ ನೀವು ದಪ್ಪ ಆಗೋದು. ಆದ್ದರಿಂದ ನೀವು ದಪ್ಪ ಆಗೋದಿಲ್ಲ. ಆರಾಮಾಗಿ ಸೊಪ್ಪು ಇದೆಲ್ಲ ಚೆನ್ನಾಗಿ ತಿನ್ನಿರಿ. ಉದ್ದಿನ ಬೇಳೆನ ತಿನ್ನೋಕೆ ಹೋಗಬೇಡ್ರಿ. ಉದ್ದಿನಬೇಳೆ ಹಸಿದನ್ನು ದೋಸೆ, ಇಡ್ಲಿ ಅದನ್ನೆಲ್ಲ ತಿನ್ನೋಕೆ ಹೋಗ್ಬೇಡ್ರಿ. ಅದೇ ಹುರಿದ್ಬಿಟ್ಟು ಪುಡಿ ಮಾಡಿ ರಾಗಿ ಜೊತೆಯಲ್ಲಿ ಮಿಷಿನ್ಗೆ ಹಾಕ್ಸಿದ್ರೆ ಅದನ್ನು ನೀವು ಮುದ್ದೆಯಲ್ಲಿ ತಿನ್ಬೋದು, ದೋಸೆಯಲ್ಲಿ ಮಾಡಿಸ್ಕೊಂಡು ತಿನ್ಬೋದು. ಅದು ಅದೆಲ್ಲ ತುಪ್ಪ ಹಾಕ್ಕೊಂಡೆ ಬೇಯಿಸ್ಕೊಂಡು ತಿನ್ನಬೇಕು. ಈ ಥರ ನೀವು ಬಾಣಂತನ ಮಾಡ್ಕೊಳೋದ್ರಿಂದ ಹಾಲು ಹೇರಳವಾಗಿ ಸ್ವಲ್ಪ ಅಮೃತ ಬಂದಂಗೆ ಬರುತ್ತೆ. ಈ ಹಾಲಿಗಿಂತ ಇನ್ಯಾವ ಹಾಲು ನಿಮ್ಮ ಮಗುಗೆ ಕೊಡಿಸೋದು ಕೊಟ್ಟರು ಬೇಕಾದ್ರೆ ತಾಯಿ ಹತ್ರ ಹಾಲು ಒಂದು 2-3 ಸರಿ ಚುಪ್ಕಿದ್ರೆ ಸಾಕು, ಮಗುಗೆ ಹೊಟ್ಟೆ ತುಂಬುತ್ತೆ. ಅದೇ ನೀವು ಬಾಟ್ಲ್ ಹಾಲು ಕೊಡೋಕ್ಕೆ ಶುರು ಮಾಡಿರಿ, ಒಂದು ಗ್ಲಾಸು ಒಂದು ಬಾಟ್ಲ್ ಹಾಲು ಕೊಟ್ರು ಹೊಟ್ಟೆ ತುಂಬಲ್ಲ ಮಗುಗೆ. ಯಾಕೆಂದರೆ ಅದು ಇದು ಬೇರೆ ಹಾಲದು, ತಾಯಿ ಹಾಲಲ್ಲ ಅದು. ಅದರಿಂದ ಮಗುಗೆ ಹಾಲು ನೀವು ಬೇರೆ ಕೊಡೋದಕ್ಕಿಂತ ಮುಂಚೆ ನಿಮ್ಮ ಹಾಲನ್ನು ಕೊಟ್ಟು ನೀವು ಇದು ಮಾಡಿರಿ. ನೀವು ಪುಷ್ಟಿಯಾದ ಆಹಾರ ತಿಂದರೆ ಆವಾಗ ಮಗುಗೆ ಹಾಲು ಸರಳವಾಗಿ ಇದಾಗಿ ಬರುತ್ತೆ. ಮನಸ್ಸಿನಲ್ಲಿ ಏನು ಯೋಚನೆ ಇಟ್ಕೋಬೇಡ್ರಿ, ಏನೇನು ಯೋಚನೆ ಇಟ್ಕೊಂಡ್ರೆ ಹಾಲು ಬರೋದಿಲ್ಲ. ಅದರಿಂದ ಈ ಥರ ನೀವು ನಿರಾಳವಾಗಿ ಬಾಣಂತನ ಮಾಡಿಕೊಳ್ಳ್ರಿ, ಹಾಲು ಸ್ವಚ್ಛವಾಗಿ ಬರುತ್ತೆ. ನೀವು ಒಂದು ಕೇಳಿದ ಪ್ರಶ್ನೆಗೆ ನಾನು ಆನ್ಸರ್ ಕೊಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಗುಗೆ ಹಾಲು ಶುದ್ಧಿಯಾದ ಹಾಲು ಸಮೃದ್ಧಿಯಾಗಿ ತಾಯಿಯಂದಿರ ಹತ್ರ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬಿಸಿ ಬಿಸಿ ಊಟ, ಪಥ್ಯ ಇರಬೇಕು, ಎಣ್ಣೆ ನೀರು ಹಾಕ್ಕೋಬೇಕು, ಮಗುವಿಗೆ ತಾಯಿ ಹತ್ರ ಸ್ಪರ್ಶ ಇರಬೇಕು, ತಾಯಿ ಸ್ಪರ್ಶ ಮಗುಗೆ ಚೆನ್ನಾಗಿ ಬೇಕು. ಅದರಿಂದ ಮಗು ಮಾತಾಡ್ತಾ ಇರಬೇಕು, ಮಗು ಹತ್ರ ಮಾತಾಡ್ತಾ ಇರ್ಬೇಕು ನೀವು. ಹಾಲು ಕುಡಿಸೋವಾಗಲಿ, ತೂಗೋವಾಗಲಿ, ಮಲಗಿಸೋವಾಗಲಿ ಈ ರೀತಿ ನೀವು ಮಾಡ್ಕೊಳೋದ್ರಿಂದ ಅನುಕೂಲ ಆಗುತ್ತೆ. ಇನ್ನೊಂದು, ತಾಯಿ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಯಾರು ಎದುರಿಗೂ ಕುಡ್ಸೋಕೆ ಹೋಗ್ಬೇಡ್ರಿ. ಒಬ್ಬೊಬ್ರ ಕಣ್ಣು ಒಂದೊಂದು ಥರ ದೃಷ್ಟಿ ಇರುತ್ತೆ. ಎಲ್ಲ ಮಗುಗೆ ಶ್ರೇಷ್ಠ ಅಲ್ಲ, ಅದರಿಂದ ಬಾಣಂತಿಗೂ ಶ್ರೇಷ್ಠ ಅಲ್ಲ. ಅಂದರೆ ಬಾಣಂತಿಗೆ ಮಗುಗೆ ದೃಷ್ಟಿ ಆಯಿತು ಅಂದರೆ ನೀವು ಎಷ್ಟು ಕಷ್ಟಪಡಬೇಕು ಆ ದೃಷ್ಟಿ ತೆಗಿಯೋಕ್ಕೆ ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ದೃಷ್ಟಿ ಆಗದಲ್ಲೇ ಇರೋಕ್ಕೆ ಯಾರು ಇಲ್ಲದೇ ಇರೋ ಜಾಗದಲ್ಲಿ ಮಗುಗೆ ಹಾಲು ಕೊಡೋದು ಕಲ್ತ್ಕೊಳ್ರಿ, ಅದು ದೊಡ್ಡದು ಒಂದು ಉಪಯೋಗ ಆಗುತ್ತೆ. ಇವಾಗ ನೀವು ಈಗಿನ ಕಾಲದವ್ರಾದರೂ ತಾನೇ ಬಾಣಂತನ ಬಾಣಂತನನೇ ತಾನೇ. ಆವಾಗಿನ ಕಾಲದವ್ರಿಗೇನ ಅವಾಗಿತ್ತು, ಇವಾಗಿನ ಕಾಲದವ್ರಿಗೇನು ಬಾಣಂತನ ಅಂದರೆ ಬೇರೆ ಬರುತ್ತಾ? ಇಲ್ಲ ಅಲ್ವಾ? ಇವಾಗಿರೋರ್ಗೂ ನಿಮ್ಗೆ ಅದೇನೇ ಬಾಣಂತನ. ಈ ಥರ ನೀವು ಹಳೆ ಕಾಲದವ್ರ ಥರ ಬಾಣಂತನ ಮಾಡಿಕೊಂಡ್ರೆ ನೀವು ದಷ್ಟಪುಷ್ಟವಾಗಿ ಸೊಂಟ ಭದ್ರವಾಗಿರುತ್ತೆ. ಸೊಂಟ ನೋವು, ಮಂಡಿ ನೋವು, ಬೆನ್ನು ನೋವು, ಭುಜ ನೋವು ಯಾವುದು ಬರೋದಿಲ್ಲ. ಗಟ್ಟುಮುಟ್ಟಾಗಿರ್ತೀರ. ಸೊಂಟ ಕಟ್ಟಬೇಕು, ಬೆನ್ನಿಗೆ ಬೆಚ್ಚಗೆ ಹಾಕಬೇಕು, ಮಫ್ಲರ್ ಕಟ್ಟಬೇಕು, ಸಾಕ್ಸ್ ಹಾಕಬೇಕು, ಬೆಚ್ಚಗಿರಬೇಕು ನೀವು ಅಷ್ಟೇ. ಆ ಥರದ್ದು ನೀವು ಬಾಣಂತನ ಮಾಡಿಕೊಡ್ರಿ. ಈ ವಿಡಿಯೋ ನಿಮಗೆಲ್ಲರಿಗೂ ಅನುಕೂಲ ಆಗೈತೆ ಅಂತ ನಾನು ಅಂದ್ಕೊತೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಶೇರ್ ಮಾಡಿ. ನೀವು ಬುಗೆ ಈ ಪ್ರಶ್ನೆ ಕೇಳಿದವ್ರಿಗೆ ಒಂದು ದೊಡ್ಡ ನಮಸ್ಕಾರ. ಎಲ್ರಿಗೂ ಉಪಯೋಗ ಆಗಂಥ ಪ್ರಶ್ನೆ ಕೇಳಿದ್ದೀರ, ದೊಡ್ಡದು ಉಪಕಾರ ಆಗಿದೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿರಿ. ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ಅದರಲ್ಲಿ ವಿಶೇಷವಾಗಿ ಏನನ್ನ ಗೊತ್ತಾದರೆ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಹತ್ತಾರು ಜನಕ್ಕೆ, ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಉಪಯೋಗ ಆಗುತ್ತೆ ಅಂಥದ್ದು. ನಿಮ್ಮದು ಒಂದೇ ಒಂದು ಕ್ವಶನ್ಗೆ ಒಂದೆಷ್ಟು ಜನಕ್ಕೆ ಉಪಯೋಗ ಆಗುತ್ತಲ್ವ? ಅಷ್ಟು ಜನಕ್ಕೆ ನಾವು ಕರೆದು ನಾವೆಲ್ಲ ಪ್ರತಿಯೊಬ್ಬರಿಗೂ ಹೇಳೋಕ್ಕಾಗಲ್ಲ. ಈ ರೀತಿ ನಾವು ವಿಡಿಯೋ ಹಾಕಿ 10 ಜನಕ್ಕೆ, ಒಂದು ಸಾವಿರಾರು ಜನಕ್ಕೆ ವಿಡಿಯೋ ತಲುಪಂಗೆ ಮಾಡಿದ್ರೆ ಅವ್ರಿಗೂ ಕೂಡ ಒಂದು ಬಾಣಂತನಕ್ಕೆ ಮಗುಗೆ ಹಾಲು ಬರೋದು ಹೇಗೆ ಅನ್ನೋದೊಂದು ವಿಷಯ ತಿಳಿಯಿತು. ಎಲ್ಲರಿಗೂ ನಮಸ್ಕಾರ.